Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದರ್ಶನ್ ಅವರು ತಮ್ಮ ಫ್ಯಾಮಿಲಿ ಈ ಸಲ ಅವರು ಜೈಲಲ್ಲಿದ್ದಾರೆ. ಈ ಸಂದರ್ಭದಲ್ಲಿ ಏನ್ ಹೇಳ್ತೀರಾ?
ಬೇಜಾರಾಗತ್ತೆ ಸರ್. ಯಾಕಂದ್ರೆ ಒಂದು <clears throat> ನನಗೆ ನಿಜ ಜೀವನದಲ್ಲಿ ನನಗೆ ಅಣ್ಣ ಅಂತ ಯಾರು ಇಲ್ಲ. ಆ ಜಾಗನ ಅವ್ರು ತುಂಬಿಕೊಂಡ್ರು, ಅದನ್ನ ಅವರು ಅವ್ರ ಕರ್ತವ್ಯನ ಅವ್ರು ನಿಭಾಯಿಸಿದ್ರು. ಸೊ ನನ್ನ ಮೊದಲನೇ ಸಿನಿಮಾಗ ಒಂದ್ ಬೆನ್ ಹಿಂದೆ ಒಂದ್ ಅಣ್ಣನಾಗಿ ಅವ್ರು ನಿಂತ್ಕೊಂಡ್ರು. ಈ ಸಿನಿಮಾದಲ್ಲಿ ಅವ್ರು ಇಲ್ಲ. ಏನಕ್ಕಂದ್ರೆ ಪಾಪ ಅವ್ರದ್ದೇ ಆದಂತ ನೋವುಗಳು, ಅವ್ರದ್ದೇ ಆದಂತ ಪ್ರಾಬ್ಲಮ್ಗಳು ಇದೆ, ನಿಮ್ಗೆಲ್ರಿಗೂ ಗೊತ್ತ ಹಾಗೆ. ಬೇಜಾರಾಗತ್ತೆ ಸರ್, ಮಿಸ್ ಮಾಡ್ಕೊಂತಾ ಇರ್ತೀನಿ ಅವ್ರಿಗೆ ಪ್ರತಿ ಕ್ಷಣನೂ ಪ್ರತಿ ನಿಮಿಷನೂ. ಯಾಕಂದ್ರೆ ಅವ್ರು ಇರ್ತಿದ್ರೆ ಇನ್ನೂ ಒಂದ್ ಸ್ವಲ್ಪ ನನ್ಗೆ ಜಾಸ್ತಿ ಹುಮ್ಮಸ್ಸ, ಒಂದ್ ಸ್ವಲ್ಪ ಎನರ್ಜಿ ಇನ್ನೂ ಜಾಸ್ತಿ ಇರ್ಬೋದೇನೋ.
ಪರ್ಮಿಷನ್ ತಗೊಂಡು ಏನಾದ್ರು ದರ್ಶನ್ ಭೇಟಿ ಮಾಡಿ ಸಿನಿಮಾ ರಿಲೀಸ್ ಇದೆ ಅಂತ ಏನಾದ್ರು ಮಾಹಿತಿ ಕೊಡ್ತೀರಾ?
ಸರ್, ಇಲ್ಲಿವರೆಗೂ ನಾನು ಹೋಗಿರ್ಲಿಲ್ಲ ಸರ್.
ಪರ್ಮಿಷನ್ ತಗೊಂಡು ಏನಾದ್ರು?
ಖಂಡಿತ ಹೋಗ್ತೀನಿ ಸರ್. ನನಗೇನೋ ನಿರೀಕ್ಷೆ ಇದೆ, ನನ್ನ ಸಿನಿಮಾ ರಿಲೀಸ್ ಮುಂಚೆ ಅವರು ಜೈಲಿಂದ ಆಚೆ ಬರ್ತಾರೆ ಅಂತ ಹೇಳಿ ನಾನು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾನೆ ಇದ್ದೀನಿ. ಅಕಸ್ಮಾತ್ ಆಗಿಲ್ಲ ಅಂದ್ರೆ ನಾನಂತೂ ಹೋಗಿ ಹೋಗ್ತೀನಿ ಸರ್. ಏನಂದ್ರೆ ಸಿನಿಮಾ ರಿಲೀಸ್ ಮಾಡೋ ಮುಂಚೆ ಅವ್ರಿಗೆ ಅಣ್ಣ ಅಂತ ಸುಮ್ಮನೆ ಬಾಯಿ ಮಾತು ಹೇಳೋದಲ್ಲ, ಅದನ್ನ ನಾವು ಹಂಗೆ ನನ್ನ ತಮ್ಮ ಆಗಿ ಅವ್ರಿಗೆ ಅಷ್ಟೇ ಗೌರವ ಕೊಡಬೇಕು. ಸೊ ನಂದು ಎರಡನೇ ಸಿನಿಮಾ ಚಿತ್ರ ಆಚೆ ಬರೋ ಮುಂಚೆ ನಾನು ಥಿಯೇಟರ್ಗೆ ಹೋಗಿ ಭೇಟಿ ಮಾಡಿ ಅವ್ರ ಆಶೀರ್ವಾದ ತಗೊಂಡೇ ಬರ್ತೀನಿ ಸರ್.
ಸರ್, ಇದು ನಿಮ್ಮ ವೈಯಕ್ತಿಕ ಪ್ರಶ್ನೆ ಸರ್. ಹಂಪಿ ಯೂನಿವರ್ಸಿಟಿ ಹೋಗಿದ್ದೀರಾ ನೀವು? ಪುಸ್ತಕಗಳನ್ನು ನೋಡಿದರೆ ಯಾವ ಪುಸ್ತಕ ಬಂದಿದೆ? ಏನು ಪುಸ್ತಕ ಪ್ರೇಮಿನ sir?
Sir, first of all ನಾನು ಅಷ್ಟೊಂದು ಓದಲ್ಲ. ಅಂದ್ರೆ ಟೈಮ್ ಸಿಕ್ಕಿದಾಗ ಸ್ವಲ್ಪ ಸ್ವಲ್ಪ ಓದ್ತೀನಿ. ಏನಕ್ಕಂದ್ರೆ ನಂದು ಇರೋ ಶೆಡ್ಯೂಲ್ಸ್ಗೆ, ನನ್ಗಿರೋ ಕೆಲಸಕ್ಕೆ ಸ್ವಲ್ಪ ಬುಕ್ಸ್ಗಳು ಓದೋದು ಕಮ್ಮಿ ನಾನು.
ವಿದ್ಯಾರ್ಥಿಗಳು ಭೇಟಿಯಾಗಿದ್ದೀರಾ?
ಹೌದು ಹೌದು ಹೌದು.
ಏನಕ್ಕೋಸ್ಕರ?
ಅದೇ ಪ್ರಚಾರಕ್ಕೆ, ಸಿನಿಮಾ ಬಗ್ಗೆ ಹೇಳೋಣ, ತಿಳ್ಸೋಣ, ಹಾಡುಗಳು ನಮ್ದು ಏನ್ ಹೊರಗಡೆ ಬಂದಿದ್ಯೋ ಅದೆಲ್ಲ ಅವ್ರಿಗೆ ತೋರಿಸಿ ಈ ತರ ಡೇಟ್ ಬರ್ತಿದೆ ಅಂತ ಹೇಳ್ಬಿಟ್ಟು ಪ್ರಮೋಷನ್ ಮಾಡಿದ್ವಿ ಸರ್.
ಸರ್, ಈಗ ಆಡಿಯನ್ಸ್.